ಮುರಾರಿ, ಮುರಾರಿ.
ಹೋ ಮ್ಯಾನೇಜರ್ ಸಾಹೇಬ್ರು ಬರ್ರಿ, ನಮಸ್ಕಾರ.
ಹಾ, ಸಾಹೇಬರು ಎಲ್ಲಿ ಹೋಗಿದ್ದಾರೆ? ಅವರ ಫೋನು ಸ್ವಿಚ್ ಆಫ್ ಆಗಿದೆಯಲ್ಲ,
ಅವರು ಫ್ಯಾಕ್ಟ್ರಿಗೆ ಹೋಗಿ ಬರ್ತೇನೆ ಅಂತ ಹೇಳಿದ್ರಿ ಸಾಹೇಬ್ರೆ.
ಎಷ್ಟೊತ್ತಿಗೆ ಬರ್ತಾರೆ?
ದೊಡ್ಡವ್ರ ವಿಷಯ ನಮ್ಗೆ ಯಾಕಪ್ಪ ತಮ್ಮ, ಅವರು ಅವ್ರು ಎಲ್ಲಾರು ಹೊಕ್ಕಾರಂದ್ರ ಹೇಳ್ತಾರಂತ ಹೇಳಿ ಹೊಕ್ಕಾರಂದ್ಲೇ ತಮ್ಮ ನಮಗೆ.
ಸರಿ ಸರಿ, ಹಾಗಾದರೆ ಸಾಹೇಬರು ಬರುವುದರೊಳಗೆ ಪಾರ್ಟಿಗೆ ಅರೇಂಜ್ ಮಾಡು.
ಆಯ್ತು ರೀ ಮ್ಯಾನೇಜರ್ ಸಾಹೇಬ್ರ, ಹೇಳ್ತಾರ.
ಹಲೋ ಸುಂದರ್ರಾಜ್.
ನಮಸ್ತೆ ಸರ್.
ನಮಸ್ತೆ ಸುಂದರ್ರಾಜ್.
ಮತ್ತೇನು ವಿಷಯ ಹೇಳಿ.
ನಿಮ್ಮ ಮಾಲೀಕರ ಬೆಂಬಲ ನಿಮ್ ನಿಮ್ಮ ಮಾಲೀಕರೇ ನಮ್ಮ ಬೆಂಬಲಕ್ಕಿರುವಾಗ ಸಮಾಚಾರವಾದರೂ ಇಲ್ಲಿಂದ ಬರಬೇಕು. ಇದೊಂದು ಭದ್ರಕೋಟೆ ಸುಂದರ್ರಾಜ್.
ಇನ್ಸ್ಪೆಕ್ಟರ್, ನೀವು ಹೇಳುವ ಮಾತು ನಿಜ.
ಸಾಹೇಬರು ಮನೆಗೆ ಬರ್ರಿ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಬರೀಲಿಲ್ವಲ್ಲ?
ನಮಸ್ಕಾರ ಇನ್ಸ್ಪೆಕ್ಟರ್.
ನಮಸ್ಕಾರ ಸಾಹೇಬ್ರಿ.
ಹೇಳಿ ಟೈಮ್ಗಿಂತ ಮುಂಚೆ ಬಂದಿದ್ದೀರಿ.
ಇಲ್ಲ ಸರ್, ಇದೀಗ ಬಂದಿರುವೆ ಅಷ್ಟೇ.
ಇನ್ಸ್ಪೆಕ್ಟರ್, ನಮಗಿನ್ನು ವಿರೋಧಿಗಳಿದ್ದರೆ ಅವರಿಗೊತ್ತು ಗತಿಯನ್ನು ಕಾಣಿಸಿಬಿಡಿ. ನೀವೇನೇ ಮಾಡಿದರೂ ಅದನ್ನು ಮುಚ್ಚಿ ಹಾಕಲು ಸರ್ಕಾರವೇ ನಮ್ಮ ಕೈಯಲ್ಲಿದೆ.
ಸಾಹೇಬ್ರೇ, ನಿಮ್ಮ ಬೆಂಬಲ ನನಗಿರುವಾಗ ನಮಗೆ ಯಾರ ಭಯವೂ ಇಲ್ಲ. ರೈತ ಸಂಘ ರೈತ ಸಂಘ ಅಂತ ವೀರಭದ್ರ ಬಂದೇ ಬರ್ತಿದ್ದ, ಈಗ ಅವನು ಬೀದಿ ಬಕಾರಿ ಆಗೋದ ಸಾಹೇಬ್ರೇ.
ಭಿಕಾರಿ ಅಷ್ಟೇ ಅಲ್ಲ, ಇನ್ನು ಮುಂದೆ ನಮ್ಮ ತಂಟಿಗೆ ಬರುವುದಿಲ್ಲ. ಯಾಕೆಂದ್ರೆ ನಾನು ಕೊಟ್ಟುವ ಕ್ರಿಮಿನಲ್ ಐಡಿಯಾನೇ ಅಂತದ್ದು ಮುಂದೆಂದಿನ ಹುಟ್ಟುವುದಿಲ್ಲ, ನಮ್ಮ ತಂಟೆಗೆ ಬರುವುದಿಲ್ಲ.
ಸುಂದರ್ರಾಜ್, ನಿನ್ನ ಆಲೋಚನೆ ತುಂಬಾನೇ ವಿಚಿತ್ರವಾಗಿದೆ. ನೀನು ಮಾಡದಂತೆ ನಾನು ಮಾಡಿದರೆ ಕಾನೂನು ನೂರಾರು ಪ್ರಶ್ನೆ ಕೇಳುತ್ತದೆ.
ಇನ್ಸ್ಪೆಕ್ಟರ್ ಸುಂದರ್, ನೀವಿಬ್ಬರು ನನ್ನ ಬಲಗೈ ಬಂಟರಿದ್ದ ಹಾಗೆ ಇನ್ನು ನಮಗಿನ್ನು ವಿರೋಧವಾಗಿ ಯಾರು ನಿಲ್ಲುವರಿಲ್ಲ.
ಹೇ ಧನರಾಜ್, ಕರಿಯ ಆ ನಿನ್ನ ಕುನ್ನಿಗಳನ್ನು. ಈ ಸಮಾಜದಲ್ಲಿ ಅದೆಷ್ಟು ಜನ ಬಡವರ ಜನರ ಕಣ್ಣಿಗೆ ಮಣ್ಣೆರ್ಚಿರುವಿಯೋ?
ಏನು ವೀರಭದ್ರ, ಬೀದಿಯಲ್ಲಿ ಭಿಕ್ಷೆಯನ್ನು ಬೇಡಿ ಬೇಡಿ ನಿನಗಿನ್ನೂ ಸಾಲಲಿಲ್ಲವೇ? ಭಿಕ್ಷೆ ಬೇಡಲು ನಮ್ಮ ಹತ್ತಿರ ಬಂದಿರುವೆ ನೀನು. ನಿನ್ನನ್ನು ಮೆಚ್ಚಲೇಬೇಕು ಮಗನೇ.
ವೀರಭದ್ರ, ಕಣ್ಣು ಕಳೆದುಕೊಂಡರು ನಿನಗಿನ್ನೂ ಕೊಬ್ಬು ಹೊಳೆದಿಲ್ಲಲ್ಲ, ಎಷ್ಟಿರ್ಬೇಕು ಸೊಕ್ಕು ನಿನಗೆ?
ಏನ್ ಇನ್ಸ್ಪೆಕ್ಟರ್, ನಾನು ಜೀವಂತ ಇರುವವರೆಗೂ ಹುಲಿಯಂತೆ ಬಾಳುತ್ತೇನೆ ವಿನಃ ನಿನ್ನಂತ ಹೇಡಿ ಬದುಕು ಅಲ್ಲ. ಥು, ನಿನ್ನದೊಂದು ಹೇ ಜೀವನನ.
ಏ ವೀರಭದ್ರ, ಏನೋ ಕುರುಡ ಬದುಕಲಿ ಅಂತ ಸುಮ್ಮನೆ ಬಿಟ್ರೆ ಬಾಯಿಗೆ ಬಂದಂಗ ಮಾತಾಡ್ತೀಯ. ಒದ್ದು ಲಾಕಪ್ ಹಾಕಿ ಬಿಟ್ಟಲೆ ಬಡವಾನ.
ಲೇ ಇನ್ಸ್ಪೆಕ್ಟರ್, ಮಾಡುವ ಹಲ್ಕ ಕೆಲಸ ಮಾಡಿ ಒದಿಲಿಕ್ಕೆ ಬರ್ತೀಯಾ? ಇದರ ಮುಂದಿನ ಪರಿಣಾಮ ವಿಚಾರ ಮಾಡಿ ಎಚ್ಚರದಿಂದ ಮಾತನಾಡು.
ನೋಡು ವೀರಭದ್ರ, ಮುಂದಿನ ಪರಿಣಾಮ ಬಗ್ಗೆ ನನಗೆ ಎಚ್ಚರ ಹೇಳುವೆಯಾ? ನಿನಗೆ ಭಿಕ್ಷೆ ಅಷ್ಟು ಬೇಕು ಕೇಳು, ಕೊಡ್ತೀನಿ. ಹತ್ತು ಇಪ್ಪತ್ತು.
ಹತ್ತು ಇಪ್ಪತ್ತು ನಿನಗೆ ಸಾಲದಿದ್ದರೆ ನಾನು ಐವತ್ತು ರೂಪಾಯಿ ಕೊಡುತ್ತೇನೆ. ಹೆಚ್ಚಿಗೆ ಬೇಕಾದರೆ ನಮ್ಮ ದನಿಗಳಿಂದ ಇಸಿದುಕೊಂಡು ಸುಮ್ಮನೆ ಹೊರಟು ಹೋಗ್ಬಿಡಿ ಇಲ್ಲಿಂದ.
ವೀರಭದ್ರ, ನಾನು ಈ ನಾಡಿಗೆ ಶ್ರೀಮಂತ, ಎಷ್ಟು ಕೊಡಲಿ ಹೇಳು?
ನಾನು ಒಂದು ಕೋಟಿ ರೂಪಾಯಿ ಕೇಳುತ್ತೇನೆ, ಕೊಡುತ್ತೀಯಾ ಮಿಸ್ಟರ್ ಧನರಾಜ್?
ಆಸೆ ಪಡೋದಕ್ಕೂ ಒಂದು ಇತಿಮಿತಿ ಇರಬೇಕು. ಹ, ಭಿಕ್ಷುಕರಿಗೆ ಎಷ್ಟು ಕೊಡ್ತಾರ ಅಷ್ಟು ಹತ್ತು ಇಪ್ಪತ್ತು ಕೊಟ್ಟು ಕಳಿಸಿ ಸರ್.
ವೀರಭದ್ರ, ನಿನಗೆ ಇಂಥ ಗತಿ ಬರುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲೂ ನೆನೆಸಿರ್ಕಿಲ್ವಲ್ಲ. ಮಾಮೂಲಿ ಕೊಡೋದಕ್ಕಿಂತ ಹೆಚ್ಚಿಗೆನೆ ಕೊಡ್ತೀನಿ.
ನೀನು ಕೊಡಲೇಬೇಕು.
ನೀನು ಕೊಡಲೇಬೇಕು ಒಂದು ಕೋಟಿ ರೂಪಾಯಿ. ನಾನು ಕಣ್ಣು ಕಳೆದುಕೊಂಡೆ ಅಂತ ಸೊಕ್ಕಿನಿಂದ ಮಾತನಾಡಿದಿರಲ್ಲ, ಈ ನಾಡಿನ ಆರು ಕೋಟಿ ರೈತರ ಆಶೀರ್ವಾದ ಸದಾ ನನ್ನ ಮೇಲೆ ಇರುವಾಗ ನಾನು ನಾನೇಕೆ ಕುರುಡನಾಗಲಿ? ಓ ಧನರಾಜ್, ಕೊಲ್ಲುವನೊಬ್ಬನಿದ್ದರೆ ಕಾಯುವನೊಬ್ಬನ ಮೇಲಿದ್ದಾನೆ.
ಏ ವೀರಭದ್ರ, ಬಿಡು ಸಾಹೇಬ್ರನ್ನ, ಇಲ್ಲ ನಿನಗೆ ಗುಂಡಾರಿಸಿ ಬಿಡು ಮಗನೇ.
ಏ ಧನರಾಜ್, ನಿನ್ನ ಕುನ್ನಿಗಳಿಗೆ ಹಿಂದೆ ಸರಿಯಲು ಹೇಳು, ಇಲ್ಲದಿದ್ದರೆ ನಿನ್ನ ಪ್ರಾಣ. ಏ ಧನರಾಜ್, ಅಂದು ನನ್ನ ಇಪ್ಪತ್ತು ಎಕರೆ ಜಮೀನು ಬಿಟ್ಟು ಕೊಟ್ಟೆ. ಆ ಜಮೀನಿನ ಮೇಲೆ ಬ್ಯಾಂಕಿನಲ್ಲಿ ಒಂದು ಕೋಟಿ ರೂಪಾಯಿ ಸಾಲ ಮಾಡಿದ್ದಿ. ಆ ಸಾಲ ಬಡ್ಡಿ ಅದೇನು ನಿಮ್ಮಪ್ಪ ತೀರಿಸ್ತಾನೇನೋ?
ನಾ ತೀರಿಸ್ತೀನಿ.
ಮಿಸ್ಟರ್ ಧನರಾಜ್, ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ. ಹ್ಮ್, ಕೊಡು ದುಡ್ಡನ್ನ.
ಮುರಾರಿ, ಏ ಮುರಾರಿ, ಬೇಗ ಬೇಗ ಚೆಕ್ ತೆಗೆದುಕೊಂಡು ಬಾರು.
ಓರಿ ಅಪ್ಪ, ಹೇಳ್ರಿ ದಣ್ಯರ. ಆಯ್ತು ರೀ ದಣ್ಯರ,
No cheque, only cash.
Murari, ಬೇಗ ಸೂಟ್ಕೇಸ್ ತೆಗೆದುಕೊಂಡು ಬಾ.
ಆಯ್ತು ರೀ ದಣ್ಯರ, ತಗೊಂಡು ಬರ್ತಾನ್ರಿ.
ಛೇ, ಎಂತ ಕೆಲಸವಾಯಿತು! ಆ ಬಡ ಭಿಕಾರಿ ನನ್ನನ್ನು ಕೊಟ್ಟು ಹೋದದಲ್ಲ.
ದಣ್ಯರ, ಅವಮಾನ ಹೆಂಗಾಕತ್ರಿಪ್ಪ? ನೀವು ಮೋಸದಿಂದ ಅವನ ಆಸ್ತಿ ಮ್ಯಾಗ ಸಾಲ ತಗೊಂಡ್ರೆ ಅವ ನೇರವಾಗಿ ಹಣ ವಸೂಲಿ ಮಾಡ್ಕೊಂಡು ಹೋದ. ಇದರಿಂದ ನೀವು ಪಾರಾದ್ರೆ ನಿಮಗೂ ಒಳ್ಳೇದಾತ್ರಿ.
ಅದು
ಹಾ, ಬುದ್ಧಿನ ಇಲ್ಲಿ ಬಿಡ್ರಿ, ಬೆಳ್ತಂಕ ನಾಟಕ ಆಡಿದ್ರೆ ನಿಮ್ಗೆ. ಹಾ, ಸರಿ ಇಲ್ಲ ಆಗಿದ್ದ ಒಳ್ಳೇದಾತ್ರಿ, ಇಲ್ಲ ಅಂದ್ರ ನಿಮ್ಮ ಪ್ರಾಣಕ್ಕೆ ಅಪಾಯ ಆಕಿತ್ರಿಪ್ಪ ದಣ್ಯರ.
ಹಾಗಾದರೆ ಒಳ್ಳೇದಾಯ್ತು ಬಿಡು.
ಹಾ, ಹೋಗಂಬರ್ರಿ.
ಕಾವೇರಿ, ಕಾವೇರಿ, ಏನು ಮಾಡ್ತಿರುವೆ?
ಏನು ರೀ, ಅಡ್ಗೆ ಮಾಡೋದಕ್ಕೆ ನನಗೆಲ್ಲಿ ಬರುತ್ತೆ? ಹೋಟ್ಲಿಂದ ಹೋಗಿ ತಗೊಂಬರ್ಬೇಕು, ತಗೊಂಬ ಹೋಗ್ರಿ.
ನೀನು ಮಾಡಿದ ಅಡಿಗೆಯನ್ನು ಊಟ ಮಾಡಿದ್ರಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗೋದು ಗ್ಯಾರಂಟಿ.
ಅಯ್ಯೋ ಮಾರಯ್ಯ, ನೀವು ಹಾಸ್ಪಿಟ್ಲಿಗೆ ಅಲ್ದಾಡೋದು ಬೇಡ, ನೀವು ಉಪಚಾರ ಮಾಡೋದು ಬೇಡ, ಆಯ್ತಿ?
ಅತ್ತಿಗೆ ರುಚಿ ರುಚಿಯಾಗಿ ಅಡಿಗೆ ಮಾಡುತ್ತಿದ್ದರು, ಅವಳನ್ನು ಜಗಳ ಮಾಡಿ ಮನೆ ಬಿಟ್ಟು ಹೊರ ಹಾಕಿದೆ.
ನಾನೆಲ್ರಿ ಹೊರಗೆ ಹಾಕಿದೆ? ಪದೇ ಪದೇ ಅವರ ಹಾಳು ಪುರಾಣವನ್ನು ಯಾರು ಕೇಳ್ತಾರೆ? ಅವರಾಗೆ ಮನೆ ಬಿಟ್ಟು ಹೊರಟೋದ್ರು. ಮೇಲಾಗಿ ಮಾತ್ ಮಾತಿಗೆ ಪುರಾಣ ಎತ್ತೋದನ್ನ ಬಿಟ್ರೆ ಬೇರೆ ಏನು ಕೆಲಸ ಇತ್ತು ಅವ್ರಿಗೆ ಹೇಳಿ?
ನೀನೇ ಕೇಳಬೇಕು.
ನಾನ್ ಯಾಕ್ರಿ ಕೇಳ್ಬೇಕು? ಮಾತಿಗೊಮ್ಮೆ ನಿಮ್ಮ ಅಣ್ಣ ರೈತರ ಸಂಘ ರೈತರ ಸಂಘ ಅಂತ ಹೋರಾಡ್ತಾನೆ ಇರ್ತಾರೆ. ಇನ್ನು ನಿಮ್ಮ ಅಣ್ಣವರು ಯಾವುದೋ ಒಂದು ಸಾಹಿತ್ಯ ಅದು ಅಂತ ತಿರ್ಗಾಡ್ತಾನೆ ಇರ್ತಾರೆ. ಇಲ್ಲಿ ದುಡ್ದು ಹಾಕುರು ಯಾರು? ನೀವೊಬ್ರೇ ಗೊತ್ತೇ?
ದುಡಿದು ಹಾಕಲು ನಾನಿದ್ದೀನಲ್ಲ, ನಿನಗೇಕೆ ಕಷ್ಟ?
ಹೌದಾ? ನಾನೇನೋ ಹೊರಗ್ನೋಳು, ನೀವು ಸ್ವಂತ ತಮ್ಮ, ಕೈ ಕಾಲಾದ್ರೂ ಬಿದ್ದು ಬೇಡ್ಕೊಳ್ಬೇಕಾಗಿತ್ತು, ಹೋಗ್ಬೇಡ ಅತ್ತಿಗೆ, ಹೋಗ್ಬೇಡ ಅಣ್ಣ ಅಂತ.
ಅದೇ ನಾನು ಮಾಡಿದ ತಪ್ಪು ಕಾವೇರಿ.
ಈಗ್ಲಾದ್ರೂ ತಪ್ಪಾಯ್ತಂತ ಗೊತ್ತಾಯ್ತಲ್ಲ. ಏ ನನ್ನ ಮುಖ ನೋಡ್ತೀರಲ್ರಿ ನೀವು? ಹಾ ಕೇಳ್ರಿ. ಈಗೇನು ಆಫೀಸಿಗೆ ಹೋಗ್ತೀರಿ ಹೋಗ್ತೀರೋ ಅಥವಾ ಇಲ್ಲೇ ಇರ್ತೀರೋ?
ನಿನ್ನ ಸಮುದ್ರ ಕಂಠದಿಂದ ಒಂದು ಗೀತೆ
ಬೇಡ ಬೇಡ, ಈಗ ಆರು ಗಂಟೆಗೆ ಏನ್ ಲಾಸ್ಟ್?
ಲಾಸ್ಟ್ ಬೆಳ್ಳಿ ರಥದಲ್ಲಿ ಸೂರ್ಯ.
ಸರಿ, ಸಾಯಂಕಾಲ ಬೇಗ ಬನ್ನಿ, ನಾವು ನೀವು ಸಿನಿಮಾ ನೋಡಕ್ ಹೋಗೋಣ.
ಆಯ್ತು
ಸಿನಿಮಾ ನೋಡಕ್ ಹೋಗೋಣ.
ಆಯ್ತು, ಹೋಗೋಣ ಬೆಳ್ಳಿ ರಥದಲ್ಲಿ.
ಇವ ಇಂದ್ರಜಿತ್ತು, ನಾನು ಮನೆ.
ಆ ಚಂದ್ರನ ಗಮನ ಭೂತಾಯಿ ಋತುಗಾನ, ನಮ್ಮಿಬ್ಬರಿ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಮೇಘ ಶ್ಯಾಮನ ಮುರಳಿಲೋಲನ ಪ್ರೀತಿ ಒಂದು ಕವನ ನುಡಿಸಿಕೊಳ್ಳಲನು ನಾ ಬರುವೆ ಹಿಡಿದು ಶ್ರುತಿಯನ್ನ, ಹರಿಸಿ ಹೊನಲನು ಸೇರುತ್ತಲೇ ಪ್ರೀತಿ ಕಡಲನ್ನ.
ಅವಳ ಮುತ್ತನು ಕಡಲ ಅಲಿಯನು ನಿನಗೆ ತರುವೆ ನಾನು, ಸೇರಿ ನಿನ್ನನು ಮುತ್ತಲ್ಲಿ ಮನೆಯ ಕಟ್ಟುವೆನು, ಮುಗುಲು ಮಿಂಚನೆ ತಂದಿಳಿಸಿ ದೀಪ ಹಚ್ಚುವೆನು.
ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಸರಿ, ನಕ್ಕಿದ್ದು ಆಯ್ತು, ಕುಣ್ದದ್ದು ಆಯ್ತು. ಸಾಯಂಕಾಲ ಬೇಗ ಬಂದ್ಬಿಡಿ, ನಾವಿಬ್ರು ಫಿಲಮ್ಗೆ ಹೋಗೋಣ.
ಯಾವ ಫಿಲಮು?
ಆ ಈಗ ಯಾವ್ದು ಬಿಟ್ಟಾರೋ ಅದನ್ನು?
ಫಿಲಮ್ ಯಾವ್ದ ಅಂತ? ಗಿಚ್ಚಿ ಗಿಲಿಗಿಲಿ.
ಹಾ, ಉಪ್ಪು ಖಾರ ಗಿಲಿಗಿಲಿ.
ಕಾವೇರಿ, ಕಾವೇರಿ.
ಯಾರೇ ನೀವು?
ಹೌದು, ನಾನೇ ಕಾವೇರಿ. ಇಷ್ಟು ಬೇಗ ನನ್ನ ಮರೆತು ಬಿಡುವುದಾ?
ಏಯ್, ನೀನ್ ಯಾಕೋ ಇಲ್ಲಿ ಬಂದೆ?
ಯಾಕೆ ಕಾವೇರಿ, ನಾನು ಇಲ್ಲಿಗೆ ಬರಬಾರ್ದಾಗಿತ್ತಾ? ಅಂದು ನಿನ್ನ ದೇಹ ಸವಿದ ಮೇಲೆ ನಿನ್ನ ನೋಡಲೇಬೇಕಂತ ನಾ ಇಲ್ಲಿಗೆ ಬಂದೆ.
ನೋಡೋ ಸುಂದರ್ರಾಜ್, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಬಂದ ದಾರಿಗೆ ಸುಂಕವಿಲ್ಲ ಅಂತ ಹೊರಟು ಹೋಗೋ ಇಲ್ಲಿಂದ, ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗೋ, ಹೊರಟು ಹೋಗೋ, ಹೊರಟು ಹೋಗೋ.
ಈ ಮಾತನ್ನು ಕೇಳಿ ನನಗೆ ಬೇಜಾರಾಗಿದೆ ಕಾವೇರಿ. ಬೇರೆ ಯಾವುದಾದ್ರೂ ವಿಷಯವಿದ್ದರೆ ಹೇಳು, ಕೇಳುತ್ತೇನೆ.
ಏ ಸುಂದರ್ರಾಜ್, ನೀನು ಬಂದು ಪದೇ ಪದೇ ನನ್ನ ಕಾಡ್ತಿರೋ ವಿಚಾರ ನನ್ನ ತಂದೆಗೆ ಏನಾದ್ರೂ ಹೇಳಿದ್ದೆ ಆದ್ರೆ ಪರಿಣಾಮ ನೆಟ್ಗಾಗ್ಲಿಕ್ಕಿಲ್ಲ. ಇವತ್ತೇ ಇವತ್ತೇ ನನ್ನ ತಂದೆಗೆ ನೀನು ಮಾಡ್ತಿರೋ ವಿಚಾರವನ್ನ ಹೇಳಿಬಿಡ್ತೀನಿ ಅಷ್ಟೇ.
ಹೇಳು ಹಾಗಾದರೆ ಕಾವೇರಿ, ಹೇಳು. ಯಾರು ಬೇಡ ಅಂತಾರೆ? The great business man Dhanraj ಅವರ ಮಗಳು ಪ್ರೇಮ ಪ್ರಸಂಗದ ಕಥೆಯನ್ನು ಟಿವಿ ಮಾಧ್ಯಮದ ಮೇಲೆ ಹಾಕಿಬಿಡುತ್ತೇನೆ. ಆವಾಗ ನಿಮ್ಮ ತಂದೆಯ ಇಮೇಜ್ ಕಡಿಮೆ ಆಗುತ್ತದೆ.
ನಿನ್ ಕೈ ಮುಗಿತೀನಿ, ದಯವಿಟ್ಟು ಆ ರೀತಿ ಮಾಡಬೇಡ, ದಯವಿಟ್ಟು ಆ ರೀತಿ ಮಾಡಬೇಡ.
ಹಾಗಾದರೆ ನಾನು ಹೇಳಿದಾಗೆ ನೀನು ಕೇಳಬೇಕು.
ಆಯ್ತು, ನೀನು ಏನೇ ಹೇಳಿದ್ರು ಖಂಡಿತವಾಗ್ಲೂ ಕೇಳ್ತೀನಿ, ದಯವಿಟ್ಟು.
ನನಗಾಗಿ ನೀನು ಹಾಡಿ ಕುಣಿಬೇಕು. ಏನಂತೀಯ?
ಸರಿ, ನೀವು ಹೇಳ್ದ ಹಾಗೆ ಹಾಡ್ತೀನಿ, ಆದ್ರೆ ದಯವಿಟ್ಟು ನನ್ನ ಜೀವನವನ್ನು ಮಾತ್ರ ಹಾಳು ಮಾಡಬೇಡಿ.
ಏ ಹೇ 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 ಹೇ. ಲಾ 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 ಲಾ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಣೆ ನನ್ನ ಜಗ ನೀನೇ, ನನ್ನ ಉಸಿರಾಣೆ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನನಗೇನೆ.
ಈ ಜನ್ಮದ ಕಲ್ಪನೆ ನೀನೇ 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 ತಾನೇ ಈ ಜನ್ಮದ ಪ್ರೇರಣೆ. ನನ್ನ ಉಸಿರಾಣಿ ನನ್ನ ಜಗ ನೀನೇ, ನನ್ನ ಉಸಿರಾಣಿ ನನ್ನ ಜೊತೆ ನೀನೇ, ಎಂದಿಗೂ ಎಂದಿಗೂ ನೀ ನಂಗೇನೆ.
ನೀನೇನೆ ನೀನೇನೆ ನೀನೇ ತಾನೇ ಈ ಜೀವದ ಕಲ್ಪನೆ. ಹಾಯಾಗಿದ್ದೆ ನೋಡಿನು ಏಳಂಗೂಟ, ಹಾಳಾಗೋದೆ ನಿನ್ನನ್ನು ನಾ ನೋಡುತ್ತ, ನಿಂಗೊತ್ತೇ ಯಾರಿಲ್ಲ ನಿನ್ನಂತೆ ಎಲ್ಲೋ ಓ ದೇವತೆ.
ಮತ್ತೆ ಮತ್ತೆ ನೀ ನನ್ನ ಮುದ್ದಾಡುತ್ತ, ಸೋತೆ ಸೋತೆ ನಿನ್ನಾಣೆ ಒತ್ತಾಡುತ್ತ, ಹೇಗಿದ್ದೆ ನಾನೀಗ ಹೇಗಾದೆ ಮಾಡುವ ನೀ ಮಾಯವ.
ಆಹಾ, ಹೌದಾ? ನನ್ನ ಉಸಿರಾನೆ ನನ್ನ ಜಗ ನೀನೇ, ನನ್ನ ಉಸಿರಾನೆ ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನನಗೇನೆ.
ಸರಿ ಆಚೆ ನಯ ವಂಚಕಿ, ಬೆಂಕಿ ಆಡದೆ ಹೊಗೆ ಎಂದೆಂದು ಆಡಲಾರದು. ನಮ್ಮಣ್ಣ ಹೇಳಿದ ಮಾತು ನಿಜವಾಗೀತು.
ನೋಡಿ, ಇದ್ರಲ್ಲಿ ನನ್ನದೇನು ತಪ್ಪಿಲ್ಲ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮೆ.
ಹೇ, ಸರಿ ಆಚೆ. ಬೆಂಕಿ ಇಲ್ಲದೆ ಎಂದೆಂದಿಗೂ ಹೊಗೆ ಆಡಲಾರದು. ನಿನ್ನ ಬಣ್ಣದ ಮಾತನ್ನು ಕೇಳಿ ನಾನು ತುಂಬಾ ಕೆಟ್ಟು ಹೋದೆ. ಚಿಕ್ಕಂದಿನಲ್ಲಿಂದಲೂ ತುತ್ತಿಟ್ಟು ಬೇಯಿಸಿದ ಅಣ್ಣನ ಮಾತನ್ನೇ ಮೀರಿ ಒಣ ಹೊಟ್ಟಿದ ಅಣ್ಣ ತಮ್ಮಂದಿರಲ್ಲೇ ದೂರು ಮಾಡಿಕೊಂಡು ಬಿಟ್ಟೆ. ಪ್ರತ್ಯಕ್ಷಿಸಿ ಕಂಡರೂ ಪ್ರಮಾಣಿಸಿ ನೋಡುವ ಎಂಬಂತೆ ನೀನು ಹೆಣ್ಣು ನೀನೊಂದು ಹೆಣ್ಣು ಎಂದು ವಿಚಾರಿಸದೆ ನಿನ್ನ ಮಾತನ್ನು ಕೇಳಿ ನಾನು ತುಂಬಾ ಕೆಟ್ಟು ಬಿಟ್ಟೆ. ಥು, ತಲುಗು ಮೊದಲು ಆಚೆ ನಯ ವಂಚಕಿ.